ಕೇಳು ಕೇಳಿ ಕೇಳಿದ್ದಂಥ ಏನದು ಆತ್ಮೀರ ಅವರೇ ಅದು ಮೂವತ್ತು ಕೋಟಿ ಮೂವತ್ತೈದು ಒಂದು ಕೋಟಿ ಐವತ್ತು ಲಕ್ಷ ಆ ಒಂದು ಯೋಜನೆಯನ್ನು ಮೊನ್ನೆ ನಾನು ಇವ್ರ ಹತ್ರ ಹೋಲಾಕಿ ಕೇಳಿದ್ರು ಇದು ಯೋಜನೆ ನನಗೆ ಹೊಳೆ ಹೊಳೆಯಬೇಕಾನ ಅಂತ ಕೇಳಿದಾಗ ಆಯ್ತು ನನಗಿರಲಿ ನಮ್ಮ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯೋಜನೆ ಅಂತ ನಮ್ಮ ರೈತರಿಗೆ ಅನುಕೂಲ ಹಾಕೈತೆ ಅನ್ನೋ ಕಾರಣಕ್ಕೆ ಅದನ್ನು ನಾನು ಉಳಿಸ್ಕೊಂಡೆ ಉಳಿಸ್ಕೊಂಡೆ ತಮಗೆ ಗೊತ್ತಿರ್ಬೋದು ಏನೋ ಕಳೆದ ಒಂದು ಸರ್ಕಾರ ಒಂದು ಬಿಡಿಗಾ ಸ್ಥಿತಿ ಕೊಟ್ಟಿದ್ದಿಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಆಯಾ ಅದೇನು ಮೈನರ್ ಇರಿಗೇಷನ್ನಿಂದ ಏನು ಅದು ಸ್ಯಾಂಕ್ಷನ್ ಆಗಿತ್ತಲ್ಲ ದುಡ್ಡು ಏನಪ್ಪ ಏನದು ಅನೌನ್ಸ್ ಮಾಡಿದ್ರಲ್ಲ ಮೂವತ್ತೈದು ಕೋಟಿ ಐವತ್ತು ಲಕ್ಷ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡುವಂಥ ಕೆಲಸ ನಾವು ಮಾಡಿತು ಮೊನ್ನೆ ಅದನ್ನು ಪೂರ್ಣಗೊಂಡತ್ತಿ ಅದನ್ನು ನಾವು ಇನ್ನೊಂದು ಎರಡು ಮೂರು ದಿವಸದಾಗ ಉದ್ಘಾಟನೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ನಂಬರ್ ಒನ್ ಇನ್ನೊಂದು ನಾನು ಕುರ್ಚಿ ಒಳಗೆ ಹೋದೆ ಕುಡ್ಚಿ ಒಳಗೆ ಹೋದ್ರ ಅದು ಭಾಳ ಅಂದ್ರೆ ನನಗನ್ಸಿನ ಮಟ್ಟಿಗೆ ಒಂದು ಭಾಳ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಇರಬೇಕಾದ್ರೆ ಇಪ್ಪತ್ತಕಿಂತೂ ಕಡಿಮೆ ಇರ್ಬೋದು ಏನಪ್ಪ ಅದು ಕೆಲಸ ಅಂತಂದ್ರೆ ಯಾವುದೇ ಒಂದು ಪ್ರವಾಸಿಗರಾಗಿರ್ಬೋದು ಯಾರೋ ಒಂದು ನಮ್ಮ ಹಿರಿಯ ಬಂದ್ರೆ ಒಂದು ಒಳ್ಳೆ ಚಲೋ ಬೋರ್ಡ್ ಕಾಣಪ್ಪ ಅಂತ ಹೇಳಿ ಸ್ವಾಗತ ಒಂದು ಬೋರ್ಡ್ ಹಾಕುವಂಥ ಎಲ್ಲ ಒಂದು ನಗರ ಒಂದು ವಾಡಿಕೆ ಅದರ ಪ್ರಕಾರ ನಾವು ಮೊನ್ನೆ ಹಾರುವೇರಿ ಒಂದು ವೆಲ್ಕಮ್ ಬೋರ್ಡ್ ಹಾಕಿದ್ದೀವಿ ಅದೇ ಪ್ರಕಾರ ಕುರ್ಚಿ ಒಳಗೂ ಒಂದು ಲೆಕ್ಕ ಅದನ್ನ ನಿನ್ನೆ ಹೋಗಿ ನಾನು ಉದ್ಘಾಟನೆ ಮಾಡುವಂಥ ಕೆಲಸ ನಾವು ಮಾಡಿದೆ ತಾವ ಇನ್ನೊಂದು ಗಮನಿಸಿರಬೇಕು ಹೌದು ಗೌರ್ಮೆಂಟ್ ಅನೌನ್ಸ್ ಮಾಡಿದ್ದೇನೆ ಒಂದು ಮೂರು ಸಾವಿರ ಮನೆ ಬಂದಿದ್ದು ಮೂರು ಸಾವಿರ ಮನೆ ಬಂದಿದ್ದು ತಾವ ಬೇರೆ ಕ್ಷೇತ್ರದಾಗ ನೋಡ್ಬೋದು ಇಷ್ಟೊಂದು ಮನಿ ಅದು ಅನೌನ್ಸ್ ಮಾಡಿಬೋದು ಗೌರ್ಮೆಂಟ್ ಯಾವುದೇ ಇರ್ಬೋದು ಆದ್ರೆ ಉಳಿಸ್ಕೊಂಡದ್ದು ಅದಕ್ಕೆ ಹಣ ಕೊಟ್ಟದ್ದು ಮಾತ್ರ ನಮ್ಮ ಸರ್ಕಾರ ಮೂರು ಸಾವಿರ ಮನೆ ಕೊಡುವಂಥ ಕೆಲಸ ನಾವು ಮಾಡಿದ್ದೀವಿ ಇತ್ತೀಚೆಗೆ ಏನು ಬೆಳವಣಿಗೆ ಆಗತ್ತಪ್ಪ ಅಂತಂದ್ರೆ ತಾವೆಲ್ಲ ನಾವು ನಾವೇನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೊಂದು ಆ ಭಾರತೀಯ ಜನತಾ ಪಕ್ಷದ ಒಂದು ಏನು ಅವರ ಕಾರ್ಯಕರ್ತರದರಲ್ಲ ಇದು ಈ ಒಂದು ಸಾಲಿನಾಗ ಶಾಂಕ್ಷನ್ ಆಗಿತ್ತು ನಾವು ಅದನ್ನು ನಾವು ಮಾಡಿದ್ದೀವಿ ಅಂತ ಅನ್ನುವಂಥ ಒಂದು ಪೋಸ್ಟ್ಗಳೇನು ಹಾಕತ್ತಾರಲ್ಲ ಮಂಡ್ಯ ಅವರು ಅವರವರೇ ಹಿಂಬಾಲಕರದವ್ರೆ ದಯವಿಟ್ಟು ತಾವು ಪತ್ರಕರ್ ನಿಮ್ಗೆ ವಿನಂತಿ ಮಾಡ್ತೀನಿ ನಾನು ಆ ಕೇಳು ನೀವು ಹೋಗಿ ಕೇಳಿ ನಿಮ್ಮ ಎಮ್ ಎಲ್ ಎ ತಂದದ್ದು ಏನು ನಿಮ್ಮ ದುಡ್ಡು ಎಟ್ಟು ಕೊಟ್ಟಿದ್ದಪ್ಪ ನಿಮ್ಮ ಆ ಯೋಜನೆಗೆ ದುಡ್ಡು ಎಟ್ಟು ಕೊಟ್ಟಿದ್ದ ದುಡ್ಡು ಆ ದುಡ್ಡದಿಂದಲೇ ಈ ಕೆಲಸ ಕಂಪ್ಲೀಟ್ ಹೇಳಿ ದಯವಿಟ್ಟು ತಾವ ಕೇಳುವಂಥ ಕೆಲಸ ಮಾಡ್ತೀವಿ ಯಾಕಂದ್ರೆ ನಾವು ಬಾಯಿ ಐತಿ ಖರಿ ಅವ್ರದ್ದು ಇಲ್ಲದ ಮಾತಾಡೋಕ್ಕಲ್ಲ ಸುಳ್ಳು ಮಾತಾಡೋಕ್ಕಾಗಲ್ಲ ಅವ್ರ ಎಮ್ ಎಲ್ ಎ ನಾವು ಅವಶ್ಯ ಸಿ ಬಿದ್ದಾಗ ಮಾತ್ರ ನಿಮ್ಮನ್ನ ಮುಂದೆ ಬಂದು ಮಾತಾಡುವಂಥ ಕೆಲಸ ಮಾಡ್ತೀವಿ ದಯವಿಟ್ಟು ತಾವ ಸಾಕಷ್ಟು ನಾವು ಅಭಿವೃದ್ಧಿ ಕಡೆ ನೋಡ್ತಿರ್ತೀವಿ ನಾವು ಯಾಕಂದ್ರೆ ಬರೇ ಮಾತಾಡೋದು ನಮ್ಮ ಕೆಲಸ ಅಲ್ಲ ನಮ್ಮ ಸಾಧನೆ ಏನಪ್ಪ ಅಂತಂದ್ರೆ ಜನ ಮಾತಾಡ್ಬೋದು ನಾವು ಮಾತಾಡಬಾರ್ದು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡ ಈ ಕ್ಷೇತ್ರದಾಗ ನಾವು ಕೆಲಸ ಮಾಡಾತ್ತೀವಿ ಅದಕ್ಕೆ ದಯವಿಟ್ಟು ನಾವೇನು ಈ ಸೋಷಿಯಲ್ ಮೀಡಿಯಾದಾಗ ಏನು ನೀವು ಈ ಪೋಸ್ಟ್ ಹಾಕತ್ತಿದಿರಿಲ್ಲ ದಯವಿಟ್ಟು ನಿಮ್ಮ ನಿಮ್ದರೆ ನಿಮಗೆ ಅದು ಸರಿ ಅನ್ನಿಸ್ತೈತೆ ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಅವ್ರು ಕೇಳ್ತೀನಿ ಬೇರೆ ಬೇರೆ ಕಾರಣ ಇರ್ತಾವ ಅದು ಈ ಕೆಲಸ ಅವಾಗ ಯೋಜನೆಯಾದ ಆಗಿರ್ಬೋದು ಬಟ್ ಅದಕ್ಕೆ ಸಂಪೂರ್ಣವಾಗಿ ದುಡ್ಡು ಕೊಟ್ಟಂಥದ್ದು ನಮ್ಮ ಸರ್ ಸರ್ ನಾವು ಉಳಿಸ್ಕೊಂಡಿದ್ದು ಕೆಲಸ ಅದು ನಮಗೂ ಬ್ಯಾಡ್ ಅಂತ ಇದ್ದೀವಿ ಅಂದ್ರೆ ಆ ಕೆಲಸ ಹಾಕಿದ್ದಿದ್ದಿಲ್ಲ ಅದಕ್ಕೆ ಅದ ನಮ್ಮ ಸರ್ಕಾರ ಸಾಧನೆ ಅದಕ್ಕೆ ತಾವು ದಯವಿಟ್ಟು ನಿಮಗೇನು ಗೊತ್ತಿರಲಿ ಅಂತಂದ್ರೆ ಒಬ್ಬ ಜನಸಾಮಾನ್ಯರಿಗೆ ಎಲ್ಲ ಗೊತ್ತಿರ್ತಾವನ್ನ ದಯವಿಟ್ಟು ಕೇಳ್ಕೊಂಡು ಪೋಸ್ಟ್ ಮಾಡಪ್ಪ ಅಂತ ಹೇಳಿ ಅವ್ರಿಗೆ ಕೆಲಸ